ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಮಂಡ್ಯ ಜಿಲ್ಲೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಮುದ್ರಣ ಮಾಧ್ಯಮ ಪತ್ರಿಕೆಗಳು ಜನರ ನಾಡಿಮಿಡಿತವಾಗಿದೆ ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಬಿಸಿ ಶಿವಾನಂದಮೂರ್ತಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ ನಗರದಲ್ಲಿರುವ ಸರ್ಕಾರಿ ಪತ್ರಿಕಾ ಭವನದ ಆವರಣದಲ್ಲಿ ಜಿಲ್ಲಾ ಜರ್ನಲಿಸ್ಟ್ ಸಂಸ್ಥೆ ಆಯೋಜಿಸಿದ ಹಿರಿಯ ಪತ್ರಕರ್ತ ಗುರು ಬಸವಯ್ಯ ಅವರಿಗೆ 60 ವಯಸ್ಸಿನ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತರು ಗುರುಬಸವಯ್ಯ ಮತ್ತು ದಂಪತಿಗಳನ್ನು ಗಣ್ಯ ವ್ಯಕ್ತಿಗಳು ಹಾಗೂ ಪತ್ರಕರ್ತರು ಸನ್ಮಾನಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜರ್ನಲಿಸ್ಟ್ ಸಂಸ್ಥೆಯ ಅಧ್ಯಕ್ಷರು ದೇಶವಳ್ಳಿ ಮೋಹನ್ ಕುಮಾರ್, ನಗರಸಭೆ ಅಧ್ಯಕ್ಷ ನಾಗೇಶ್, ಚಾಮರಾಜನಗರ ಪತ್ರಕರ್ತರು ಪುಟ್ಟಸ್ವಾಮಿ, ಮಣಿಕಂಠ, ಲಕ್ಷ್ಮಣ್ ಸೇರಿದಂತೆ ಇನ್ನಿತರರು ಪತ್ರಕರ್ತರುಗಳು ಭಾಗಿಯಾಗಿದ್ದರು.
ಒಂದು ಕಾರ್ಯವನ್ನ ಮಾಡಿ ಸಮಾಜದ ಪರಿವರ್ತನೆಯಲ್ಲಿ ನಾನು ಒಬ್ಬ ಕಾರಣೀಭೂತನಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹೋರಾಟ ಇರುತ್ತೆ. ಆ ನಿಟ್ಟಿನಲ್ಲಿ ಪತ್ರಿಕೆಯನ್ನ ಮಾಡಿ ನಾನು ಮಾಡಬೇಕು, ನಂದೇ ಆದಂತ ಸ್ವಂತ ಪತ್ರಿಕೆಯನ್ನು ಮಾಡಿ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹೋರಾಟ, ಅವ್ರು ಮಾಡಿದಂತ ಪತ್ರಿಕೆ, ಅದು ನಡೆಸ್ತಕ್ಕಂಥ ರೀತಿ ಇದೆಯಲ್ಲ, ಅದೊಂದು ಸಾಹಸಮಯ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಕ್ಕಂಥದ್ದು. ಈಗ ಆಲ್ರೆಡಿ ಗೌಡ ಚೆನ್ನಪ್ಪ ಸರ್ ಹೇಳಿದ ಸಂದರ್ಭದಲ್ಲಿ ಈ ಹಿಂದೆ ಪತ್ರಿಕೆಗೆ ಒಂದು ಎಂಟ್ರಿ, ಉದ್ಯಮದಲ್ಲಿ ಎಂಟ್ರಿ ಆದ ಸಂದರ್ಭದಲ್ಲಿ ಏನೇನು ಬದಲಾವಣೆ ಆಗಿದೆ, ಈಗ ಪತ್ರಿಕೆಗಳಲ್ಲೂ ಕೂಡ ಉದ್ಯಮ ಒಂದಲ್ಲ ಒಂದು ಉದ್ಯಮದ ಒಂದು ಅಡಿಯಲ್ಲೇ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದೀವಿ, ನೋಡ್ತಾ ಇದೀವಿ. ಅದು ಒಳ್ಳೆ ಬೆಳವಣಿಗೆನ ಕೆಟ್ಟ ಬೆಳವಣಿಗೆನ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಒಂದು ಪತ್ರಿಕೆ, ಪತ್ರಿಕಾ ಧರ್ಮ ಅಂತಕ್ಕಂಥದ್ದು ಒಂದು ಸಮಾಜವನ್ನ ತಿದ್ದತಕ್ಕಂಥದ್ದು, ಸಮಾಜ ಜನರಿಗೆ ಅರಿವನ್ನ ಮೂಡಿಸ್ತಕ್ಕಂಥದ್ದು, ಆ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದು ಆ ಮೂಲಕ ಸಾರ್ವಜನಿಕ ಜೀವನ ಶಾಂತಿ ಸುಭಿಕ್ಷೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಪತ್ರಿಕೆಗಳು ಮಾಡ್ತಾ ಬರ್ಬೇಕು, ಮಾಡ್ಬೇಕು ಅಂತಕ್ಕಂಥದ್ದೇ ಆ ಒಂದು ಪತ್ರಿಕಾ ಧರ್ಮದ ಉದ್ದೇಶ, ಪತ್ರಿಕೆಗಳ ಉದ್ದೇಶ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲೂ ಕೂಡ ಆ ಗುರುಬಸಯ್ಯನವರು ತಮ್ಮ ಸುದೀರ್ಘ 30 ವರ್ಷಗಳು ಈ ಒಂದು ಪತ್ರಿಕೆಯಲ್ಲಿದ್ದು ಆ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ, ಇಷ್ಟೇ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಯಾವ ಶಾಲ್ ಹೊದಿಸಿದ್ರು ಯಾವ ಹಾರ ಹೊದಿಸಿದ್ರು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ಅವ್ರನ್ನ ಅಭಿಮಾನ ಪೂರ್ವಕವಾಗಿ ಅವ್ರನ್ನ ಇಲ್ಲ ಅವರು ಕೂರ್ಸಿದೀವಿ, ಅವ್ರ ಮೂಲಕ ಅವ್ರು ಮಾಡಿದರೆ ಕೆಲಸನ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಅಭಿನಂದನೆ ಏರ್ಪಡಿಸಿರ್ತಕ್ಕಂಥದ್ದು ಅವರ ಕೆಲಸ ಮತ್ತು ಸಾಧನೆಯನ್ನ ತೋರಿಸುತ್ತೆ ಅಂತಕ್ಕಂಥದ್ದು.